ರೇಷ್ಮಾ ಅವರಿದ್ದಾರೆ, ದಯವಿಟ್ಟು ಮಾತಾಡಿ.
ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ ಸಿನಿಮಾ ಇಷ್ಟ ಆಯ್ತಾ?
ಎಲ್ಲರೂ ಕಣ್ಣಲ್ಲಿ ನೀರ್ ಹಾಕಿದ್ದಾರೆ. ಸೊ ಕಣ್ಣಲ್ಲಿ ಹನಿ ನೀರ್ ಬಂದಾಗ ನೀವು ಮೂವಿ ಪಾಸ್ ಅಂತ.
Thank you.
Thank you, thank you so much.
ನೋಡಿದ್ದೀವಿ. ದಯವಿಟ್ಟು ನಿಮ್ಮ ರಿವ್ಯೂಸ್ನ ಬುಕ್ ಮೈ ಶೋದಲ್ಲಿ ಕೊಡಿ ಮತ್ತು ನಿಮ್ಮ ಸೋಷಿಯಲ್ ಮೀಡ್ಯಾದಲ್ಲಿ ಹಂಚ್ಕೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ. ದಯವಿಟ್ಟು ಈ ಥರ ಮುಂಬರುವ ಯಾರಾದರೂ ಈ ಥರ ಒಂದು ರಿಯಲ್ ಇನ್ಸಿಡೆಂಟ್ಗಳನ್ನ ಒಂದು ಬೇರೆ ವಿಭಿನ್ನವಾಗಿ ಚಿತ್ರ ಮಾಡಬೇಕು ಅನ್ನೋರ್ಗೂ ಒಂದು ಧೈರ್ಯ ಬರುತ್ತೆ ಅಂತ ಹೇಳ್ತೀನಿ. ದಯವಿಟ್ಟು ಎಲ್ಲ ಚಿತ್ರಕ್ಕೆ ಒಂದು ಬಿಗ್ ಸಪೋರ್ಟ್ ಕೊಡಿ ಅಂತ ಕೇಳ್ಕೊತೀನಿ. Thank you.
Thank you sir, thank you. ಮೊದಲನೇದಾಗಿ ಈ ಸಿನಿಮಾ ನೋಡಕ್ಕೆ ಬಂದಂಥ ಎಲ್ಲ ಮುದ್ದು ಮನಸ್ಸಿನ ಕನ್ನಡಿಗರಿಗೆ ನಮಸ್ಕಾರಗಳು, ಹಾಗೆ thank you so much. ಯಾಕಂದರೆ ಇದು ನಮ್ಮ ಮೂರು
ಸ್ಟೇಟಸ್ನ ಶೇರ್ ಮಾಡಿ. ಸೊ ನಿಮ್ಮ ಕಾಂಟ್ಯಾಕ್ಟ್ಸ್ ಒಂದು 10 ಜನಕ್ಕೆ ಕಾಲ್ ಮಾಡಿ ಹೇಳಿ, ಅದ್ರಲ್ಲಿ 5 ಜನ ಆದರೂ ನಮ್ಮ ಸಿನಿಮಾ ಬಂದು ನೋಡ್ತಾರೆ. ಸೊ ಈ ಸಿನಿಮಾ ಗೆಲ್ಲಿಸ್ಕೊಡಿ ಪ್ಲೀಸ್.
3 ಜನಕ್ಕೆ 50 ಸರ್. ತುಂಬ ನೋಡ್ತಾ ಇದ್ರೆ ನಮಗೆ ಒಂಥರ ಎಮೋಷನಲ್ ಆಗುತ್ತೆ, ಕಣ್ಣೀರು ಹಾಕ್ಸ್ಬಿಡುತ್ತೆ ಸರ್. ಅಂತ ಹೀರೋಯಿನ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ನಿರ್ದೇಶಕರು ಮತ್ತು ಹೀರೋ.
ಫಿಲಮಲ್ಲಿ ಏನು ಇಷ್ಟ ಆಯ್ತು ನಿಮಗೆ?
ನಮಗೆ ಎಲ್ಲ ಇಷ್ಟ ಆಯ್ತು ಸರ್. ಸೆಕೆಂಡ್ ಹಾಫ್ ತುಂಬ ತುಂಬ ಇಷ್ಟ ಸರ್. ತುಂಬ ಲವ್ ಮುದ್ದುನ ತುಂಬ ಒಳ್ಳೆ ಮುದ್ದಾದ ಹೆಸರು.
ಫಿಲಮ್ ಅಂತೂ 100% ಕನ್ನಡ ಮೂವಿ. ಬನ್ನಿ, ಕನ್ನಡ ಮೂವಿ ನೋಡಿ ಬೆಳೆಸಿ. ನನ್ನ ಪಕ್ಕದಲ್ಲಿ ಅವನೇ ಸ್ಯಾಂಡಿ, ಫುಲ್ ಕನ್ನಡ ಮೂವಿ 100% ಪಕ್ಕ. I love you ಮುದ್ದು ಮಾತ್ರ.
ಫೀಲಿಂಗ್ಸ್ ಖಂಡಿತ ಇದ್ದೇ ಇರುತ್ತೆ. ಅದು ಯಾರ ಮನಸ್ಸಲ್ಲಿ
ಓಕೆ, ಕೇಳಿದಾಗ ನೋಡಿದಾಗ what ever ನಾವು ಏನು ಪರ್ಫಾರ್ಮ್ ಮಾಡಿದ್ದೀವಲ್ಲ, ನಿಮ್ಗೆ I think ಅದು ಅನ್ಸುತ್ತೆ. ಅಷ್ಟು ಅದ್ಭುತವಾಗಿತ್ತು. ನಮಗೂ ಕೂಡ ಬಹಳ ಇಷ್ಟ ಆಯಿತು ಕತೆ.
ಇದೇ ಥರ ಪ್ರೀತಿ ಅವ್ರ ಜೀವನದಲ್ಲೂ ಬೇಕು ಅಂತ ಅನಿಸುತ್ತೆ. ಎಲ್ಲರಿಗೂ ಅನ್ಸೋದು ಸಹಜ, ಈ ಥರ ಒಂದು ಟ್ರೂ ಲವ್ ಎಲ್ಲರೂ ಲೈಫಲ್ಲಿ ಬೇಕು ಅಂತ. ಸೊ ಅದಂತೂ ಫೀಲ್ ಆಗುತ್ತೆ. ಆ್ಯಂಡ್ ಮನ್ಸಂತೂ ಭಾರ ಆಗುತ್ತೆ. ಅಂದರೆ ಒಂಥರ ಸಮಾಧಾನ ಇರ್ಬೋದು, ಖುಷಿ ಇರ್ಬೋದು, ದುಃಖ ಇರ್ಬೋದು, ಎಲ್ಲ ಆಗುತ್ತೆ. ಸೊ
ಒಳ್ಳೆ ಕತೆ ಸಿನಿಮಾ.
ಏನಿಲ್ಲ ಸರ್, ಒಳ್ಳೆ ವಿಷಯಗಳು ಯಾವಾಗ್ಲೂ ಅದಕ್ಕೊಂದು ಸ್ಥಾನ ಇದ್ದೇ ಇರುತ್ತೆ. ಇದಕ್ಕಿಂತ ಮುಂಚೆ ನೀವು ಎಷ್ಟೇ ಸಿನಿಮಾಗಳು ನೋಡಿರ್ಬೋದು, ಎಷ್ಟೊಂದು ಎಷ್ಟೊಂದು ಎಷ್ಟೋ ಜನ ಸಿನಿಮಾಯಿಂದ ಇನ್ಸ್ಪೈರ್ ಆಗ್ತಾರೆ. ಎಕ್ಸಾಂಪಲ್ ಬಂಗಾರದ ಮನುಷ್ಯ, ಆ ಸಿನಿಮಾ ನೋಡಿ ಎಷ್ಟೊಂದು ಜನ ವಾಪಸ್ ಹಳ್ಳಿಗೆ ಹೋಗಿ ವ್ಯವಸಾಯ ಮಾಡ್ತಾರೆ. ಅದೇ ರೀತಿಯಲ್ಲಿ ಕೆಲವು ಸಂದರ್ಭದಲ್ಲಿ ಕೆಲವು ಎಚ್ಚರಿಸುವಂಥ ವಿಷಯಗಳು ಬೇಕು. ಸೊ ಈಗಿನ ಸಮಾಜಕ್ಕೆ I think 30 ನಿಮಿಷಕ್ಕೆ ಬ್ರೇಕಪ್ ಆಗುವಂಥ ಒಂದು ಕಾಲದಲ್ಲಿ ಇಂಥ ಒಂದು ಸಿನಿಮಾ ಖಂಡಿತವಾಗ್ಲೂ ಬೇಕು ಅಂತ ಅನ್ಸುತ್ತೆ. ಜನ ಬಂದು ನೋಡಬೇಕು ಅನ್ನೋದು ನಮ್ಮ ಆಶೆ. Thank you, thank you so much ನಿಮ್ಮೆಲ್ಲರ ಸಪೋರ್ಟ್ಗೆ. ದಯವಿಟ್ಟು support ಮಾಡಿ.
Thank you so much.
Thank you.
ಒಂದು ಮಹಾರಾಷ್ಟ್ರದಲ್ಲಿ ನಡೆದಂಥ ಒಂದು ನೈಜ ಘಟನೆ ಆಧಾರ ಮಾಡ್ಕೊಂಡು ನಮ್ಮ ಸ್ನೇಹಿತರಾದ ಕುಮಾರ್ ಸರ್ ಒಂದು ಅದ್ಭುತ ಒಳ್ಳೆ ಕತೆ ಮಾಡಿದ್ದಾರೆ. ನಿಜವಾಗ್ಲೂ ಒಬ್ಬೊಬ್ಬರು ಒಂದೊಂದು ಕಣ್ಣಲ್ಲಿ ಹನಿ ಹಾಕ್ಬೇಕಾದ್ರೆ ನಮ್ಗೆ ನೋಡಿದಾಗ ಅನಿಸುತ್ತೆ, ಎಷ್ಟೋ ಸಿನಿಮಾನ ಕನ್ನಡಿಗರು ನಮ್ಮ ಅಪ್ಪು ಸರ್ ಹೋದ್ಮೇಲೆ ನಿಜವಾಗ್ಲೂ ನಮ್ಮ ಕನ್ನಡ ಇಂಡಸ್ಟ್ರಿ ಅನಾಥವಾಗಿದೆ. ಬಟ್ ಈ ಸಿನಿಮಾ ಮತ್ತೆ ನಮ್ಮ ಇಂಡಸ್ಟ್ರಿನ ಮೇಲೆ ಎತ್ತುತ್ತೆ ಅನ್ನೋ ಒಂದು ಭರವಸೆ ಇದೆ. ಯಾಕೆಂದರೆ ಈಗ ರೀಸೆಂಟಾಗಿ ಕಾಂತಾರ ಚಾಪ್ಟರ್ 1 ಆಗಿರ್ಬೋದು ಅಥವಾ ಸು ಅಂಡ್ ಸು ಫ್ರಮ್ ಸು ಆಗಿರ್ಬೋದು, ಎಲ್ಲ ಕನ್ನಡಿಗರು ಕೈ ಹಿಡಿದಾರೆ. ಇದೇ ಸಿನಿಮಾನ ಅದೇ ಸಿನಿಮಾ ರೀತಿ ಕೈ ಹಿಡಿತಾರೆ. ಇದು ನಮ್ಮ ಸಿದ್ದು ಮೂಲಿಮನಿ ಬ್ರದರ್ಗೆ ಮತ್ತು ನಮ್ಮ ರೇಷ್ಮಾ ಮೇಡಮ್ಗೆ ಸಿಕ್ಕಂಥ ಜಯ, ಎಂಟೈರ್ ಸಿನಿಮಾಗೆ ಸಿಕ್ಕಂಥ ಜಯ. ಲವ್ ಯು ಮುದ್ದು ಈ ಮೈಸೂರಲ್ಲಿ ಒಂದು ಪ್ರೀಮಿಯರ್ ಶೋ ಆಗಿದೆ. ನವೆಂಬರ್ 7ಕ್ಕೆ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ದಯವಿಟ್ಟು ಎಲ್ಲರೂ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಆನಂದಿಸಿ, ತಮ್ಮ ಫ್ಯಾಮಿಲಿ ಜೊತೆ ಹೋಗಿ. ಎಲ್ರಿಗೂ ಒಳ್ಳೇದಾಗಲಿ. All the best. Love you Muddu. Thank you.